Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ಲ ಹಬ್ಬಗಳು ಶುರುವಾಗಿದ್ದಾವೆ. ಈಗ ನಾವು ದೇವಿ ಪೂಜೆಗೆ ಕಳಸಕ್ಕಿಟ್ಟಿರೋಂಥ ತೆಂಗಿನಕಾಯಿನ ನಾವು ಏನು ಮಾಡಬೇಕು ಅಂತಂದರೆ, ಈ ಥರ ತುರಿದ್ಬಿಟ್ಟು ಪ್ರಸಾದ ಮಾಡಿ ಮನೆಯವ್ರಿಗೆಲ್ಲ ಕೊಡಬೇಕು. ಆವಾಗ ದೇವಿ ಪೂಜೆ ಮಾಡಿದ್ದಕ್ಕೆ ಒಳ್ಳೆಯದಾಗುತ್ತೆ. ಸೊ ಈಗ ನಾನು ತೆಂಗಿನಕಾಯಿ ತುರಿದು ಅದರಿಂದ ಮಾಡೋಂಥ ಸ್ವೀಟ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದೇನಿಲ್ಲ, ನೀವೆಲ್ಲ ಇಷ್ಟೊತ್ತಿಗಾಗಲೇ ಗೆಸ್ ಮಾಡಿರ್ತೀರ ಇದು ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟು ಅಂತ. ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಬೇಗನೂ ಆಗೋಗುತ್ತೆ. ಬೇರೆ ಏನಾದರೂ ಕರ್ದಿದ್ದು ಮಾಡೋದಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ಒಂದೆರಡು ದಿನ ಇಟ್ಕೊಂಡು ಕೂಡ ತಿನ್ಬೋದು. ಈಗ ನಾನಿಲ್ಲಿ ಎರಡು ದೊಡ್ಡ ತೆಂಗಿನಕಾಯಿ ತುರಿದು ಒಂದು ಬೌಲಷ್ಟಾಗಿರೋಷ್ಟು ತೆಂಗಿನ ತುರಿ, ಮತ್ತು ಯಾವ ಬೌಲಲ್ಲಿ ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಬೆಲ್ಲ ಮತ್ತು ಮೈದಾ ಹಿಟ್ಟು ಎಣ್ಣೆ ತೊಗೊಳ್ತೀನಿ. ನಾನಿಲ್ಲಿ ಎರಡು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಈಗ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಎರಡು ಕಪ್ಪು ಮೈದಾ ಹಿಟ್ಟಿಗೆ ಎರಡು ಲೋಟದಷ್ಟು ನೀರು ಹಿಡಿತು. ನಾನು ಏನು ತೋರಿಸ್ತಾ ಇದ್ದೀನೋ ಆ ಅಳತೆನಲ್ಲಿ ಲೋಟ ಮತ್ತು ಕಪ್ಪು ನೋಡ್ಕೊಳ್ಳಿ. ಈ ಥರ ಫಸ್ಟು ಕಲಿಸ್ಕೊಳ್ತಾ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಣಕನ ಕಲಿಸ್ಕೋಬೇಕು ಮೈದಾ ಹಿಟ್ಟನ್ನ. ಈಗ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ತಾ ಕಲಿಸ್ಕೋಬೇಕು. ತುಂಬ ತೆಳ್ಳು ಕಲಿಸ್ಕೋಬಾರ್ದು, ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾವು ಮಾಡೋದಕ್ಕಿಂತ ಒಂದು ಟೂ ಅವರ್ಸ್ ಮುಂಚೆ ಕಲಿಸ್ಕೋಬೇಕು. ನೆಂದರೆ ಚೆನ್ನಾಗಿ ಬರುತ್ತೆ ಕಣಕ. ಒಂದು ಟೂ ಅವರ್ಸ್ ಮುಂಚೆನಾದರೂ ಕಲಿಸ್ಕೋಬೇಕು. ಅವಾಗ ಕಲಸಿ ಯಾವಾಗ ಮಾಡೋಕ್ಕೋದ್ರೆ ಚೆನ್ನಾಗಿ ಬರೋದಿಲ್ಲ ಒಬ್ಬಟ್ಟು ಅಥವಾ ಹೋಳಿಗೆ. ಸೊ ಹಂಗಾಗಿ ನಾನು ಫಸ್ಟು ಮೈದಾ ಹಿಟ್ಟಿನ ಕಣಕ ಕಲಿಸ್ಕೊಂಡ್ಬಿಡ್ತೀನಿ. ಈಗ ಇಷ್ಟು ಗಟ್ಟಿ ಕಲಿಸ್ಕೊಂಡ್ಮೇಲೆ ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಮೆದ್ದಬೇಕು, ಅಂದರೆ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಅಂಟ್ಕೊಳ್ಳೋ ಥರ ಇರಬೇಕಿದು. ಎಳೆ ಚೆನ್ನಾಗಿ ಬರೋಂಗಿದ್ರೆ ಮಾತ್ರ ಕಣಕ ಚೆನ್ನಾಗಿರುತ್ತೆ. ಸೊ ಆವಾಗ ಹೋಳಿಗೆ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಪ್ಲಸ್ ಇದು ತೆಳ್ಳಗೆ ಕಲಿಸ್ಕೋಬಾರ್ದು, ಗಟ್ಟಿಯಾಗಿ ಕಲಿಸ್ಕೋಬೇಕು ಕಣಕನ. ಈ ಥರ ನಾನು ಕಲಸಿ ಒಂದು ಟೂ ಅವರ್ಸು ಹಾಗೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಎಲ್ಲ ನೀಟಾಗಿ ಕಲಸಾದ್ಮೇಲೆ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಸತಿ ನಾದ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ತೀನಿ. ಟೂ ಅವರ್ಸು ನೆನಿಬೇಕದು. ಅಷ್ಟರಲ್ಲಿ ನಾವು ಹೂರ್ಣನ ರೆಡಿ ಮಾಡ್ಕೊಳ್ತೀವಿ. ಈಗ ನಾನು ಎರಡು ದೊಡ್ಡ ತೆಂಗಿನಕಾಯಿನ ಒಡೆದು ಕಾಯಿ ತುರಿನ ತುರ್ಕೊಂಡಿದ್ದೀನಲ್ಲ, ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೌಡ್ರ್ ಮಾಡ್ಕೊಳ್ತೀನಿ. ನೀರು ಹಾಕ್ದಲೇ ಫೈನ್ ಪೌಡ್ರ್ ಮಾಡ್ಕೊಳ್ತೀನಿ. ದೊಡ್ಡ ಜಾರಲ್ಲಿ ಹಾಕಿದ್ರೆ ಅಷ್ಟು ಫೈನ್ ಪೌಡ್ರೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಸಣ್ಣ ಜಾರಲ್ಲೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಬ್ಯಾಚ್ ವೈಸು ನೀರು ಹಾಕ್ಕೊಳ್ದಲೇ ಫೈನ್ ಪೌಡ್ರ್ ಮಾಡ್ಕೊಳ್ತೀನಿ. ನಿಮಗೆ ಹಂಗೆ ಆಗ್ತಿಲ್ಲ ಅಂತಂದರೆ ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕ್ಕೋಬೋದು ಅಷ್ಟೇ, ತುಂಬ ನೀರು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಈಗ ನಾನು ಬೆಲ್ಲನ ಕರಗಿಸ್ಕೊಳ್ತೀನಿ. ಅರ್ಧ ಬೌಲ್ ಬೆಲ್ಲ ಏನು ತೊಗೊಂಡಿದ್ನಲ್ಲ, ಪುಡಿ ಮಾಡ್ಕೊಂಡಿರೋ ಉಂಡೆ ಬೆಲ್ಲನ, ಅದನ್ನು ನಾನ್ ಸ್ಟಿಕ್ ಪ್ಯಾನ್ಗೆ ಹಾಕಿ ಕಾಲು ಲೋಟದಷ್ಟು ನೀರು, ಅಂದರೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಹಾಕಿ ಈಗ ಕುದಿಯೋದಕ್ಕೆ ಬಿಡಬೇಕು. ಬೆಲ್ಲ ಚೆನ್ನಾಗಿ ಕುದೀತಾ ಇದೆ ಅಂದರೆ ಈ ಒಂದೆಳೆ ಪಾಕ ಬಂದಿದ ತಕ್ಷಣ ಆಫ್ ಮಾಡ್ಕೊಂಬಿಡ್ಬೇಕು. ಯಾಕೆ ಅಂತಂದರೆ ಮುಂದೆ ಮತ್ತೆ ಪ್ರೊಸೆಸ್ ಇರುತ್ತೆ, ನಾವು ಬೆಲ್ಲನ ಮತ್ತೆ ಕುದಿಸ್ಕೊಳ್ತೀವಿ ಕಾಯಿ ಜೊತೆಗೆ. ಅದಕ್ಕೆ ಒಂದು ಸ್ವಲ್ಪ ಕರಗಿದ್ರಷ್ಟೇ ಸಾಕು.
ಈಗ ನಾವು ಕರ್ಗಿರೋ ಬೆಲ್ಲನ ಸೋಸ್ಕೊಳ್ತಾ ಇದ್ದೀವಿ. ಆಮೇಲೆ ಈ ತೆಂಗಿನ ತುರಿ ಏನು ನಾವು ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡಿದ್ವಲ್ಲ ದೊಡ್ಡ ಪಾತ್ರೆಗೆ, ಆ ಪಾತ್ರೆಗೆ ಬೆಲ್ಲನ ಸೋಸ್ಕೊಂಡು ಈಗ ಮತ್ತೆ ಸ್ಟವ್ನ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಈ ಬೆಲ್ಲ ಮತ್ತು ಕಾಯಿ ತುರಿ ಪೌಡ್ರ್ ಏನು ಮಾಡ್ಕೊಂಡಿದ್ವಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗಿ ಈಗ ಕೈ ಆಡ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಸೊ that ಕಾಯಿ ಮತ್ತು ಬೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಈ ಥರ ಹಿಂಗೆ ಕೈ ಆಡ್ತಾ ಈಗ ನಾವು ಎಲ್ಲಿವರೆಗೂ ಈ ಥರ ಹುರ್ಕೋಬೇಕು ಅಂತಂದರೆ, ಕೈ ಆಡ್ತಾ ಇರಬೇಕು ಅಂತಂದರೆ ಬೆಲ್ಲದ ಅಂಶ ಮತ್ತು ಇದು ಕಾಯಿನಲ್ಲಿ ಏನಿರುತ್ತಲ್ಲ ನೀರಿನ ಅಂಶ, ಬೆಲ್ಲ ಮತ್ತು ಕಾಯಿನಲ್ಲಿ ಇರೋವಂಥ ನೀರಿನ ಅಂಶ ಪೂರ್ತಿ ಹೋಗಿ ಡ್ರೈ ಆಗಕ್ಕೆ ಬರುತ್ತೆ. ಆ ಥರ ಈಗ ಹೆಚ್ಚು ಕಮ್ಮಿ ನಾವು ಕಾಯಿ ಮಿಠಾಯಿಗೆಲ್ಲ ಮಾಡ್ಕೊಳ್ತೀವಲ್ಲ, ಕೊಬ್ಬರಿ ಮಿಠಾಯಿಗೆಲ್ಲ ಮಾಡ್ಕೊಳ್ಳುವಾಗ ಹೆಂಗೆ ಡ್ರೈ ಮಾಡ್ಕೊಳ್ತೀವಲ್ಲ ಆ ಥರ ಆಗುತ್ತಿದ್ದು. ಅಲ್ಲಿಗೆ ಇದು ಹೂರ್ಣ ರೆಡಿ ಇದೆ ಅಂತ. ತೆಳ್ಳಗಿದ್ದರೆ ಹೋಳಿಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅಂಟ್ಕೊಂಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀರಿನಂಶ ತುಂಬ ಕಮ್ಮಿ ಇರಬೇಕು, ತ ಇರಲೇಬಾರ್ದು ನೀರಿನಂಶ. ಆ ಥರ ನಾವು ಚೆನ್ನಾಗಿ ಬಾಡಿಸ್ಕೋಬೇಕು ಸ್ಟವ್ ಮೇಲೆ. ಈಗ ಅದಾಯಿತು ಅಂದಿದ ತಕ್ಷಣ ಆಫ್ ಮಾಡಿ ಬಿಟ್ಬಿಡಬೇಕು. ಎಲ್ಲಿವರೆಗೂ ಅಂತಂದರೆ ಸ್ವಲ್ಪ ಮಾಯ್ಸ್ಟ್ ಇರಬೇಕಷ್ಟೇ ಕಾಯಿನಲ್ಲಿ, ಅಲ್ಲಿವರೆಗೂ ಬಾಡಿಸ್ಕೊಂಡು ಆಫ್ ಮಾಡಿಬಿಡ್ಬೇಕು. ಸ್ವಲ್ಪ ಬೆಚ್ಚಗಾದಮೇಲೆ ಉಂಡೆಗಳು ಮಾಡಿಕೊಂಡು ಒಂದು ತಟ್ಟೆನಲ್ಲಿ ಜೋಡಿಸ್ಕೋಬೇಕು. ತುಂಬ ಡ್ರೈ ಮಾಡಿಕೊಂಡ್ರೂ ತಟ್ಟೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಈ ಥರ ನೋಡಿ, ಹಿಂಗೆ ಕೈಯಲ್ಲಿ ಹಿಂಗೆ ಉಂಡೆ ಮಾಡ್ಕೊಳ್ಳುವಾಗ ನಿಮಗೆ ಸಾಫ್ಟ್ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ಮಾಡಿಕೊಂಡು ಈ ಉಂಡೆಗಳನ್ನ ಕಟ್ಕೊಂಡು ರೆಡಿ ಇಟ್ಕೋಬೇಕು. ಈ ಥರ ಎಲ್ಲ ಉಂಡೆ ಮಾಡಿ ರೆಡಿ ಇಟ್ಕೊಂಡ್ರೆ ನೀವೇನು ಕಣ್ಕ ಕಲಸಿದ್ರಲ್ಲ ಅದರೊಳಗೆ ಒಂದೊಂದನ್ನೇ ಇಟ್ಟು ಆ್ಯಸ್ ಯೂಶ್ವಲ್ ಹೋಳಿಗೆ ಮಾಡೋ ಥರ ಮಾಡ್ಕೋಬೇಕು. ಆದರೆ ಕಣ್ಕ ಮಾತ್ರ ತುಂಬ ತೆಳ್ಳಗೆ ಕಲಸಿರಬಾರ್ದು, ಗಟ್ಟಿಗೆ ಕಲಸಿರಬೇಕು. ಗಟ್ಟಿ ಕಲಸಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಹೋಳಿಗೆ ಮಾಡೋದಕ್ಕೆ. ಯಾಕೆಂದರೆ ಉಂಡೆನ ಅದ್ರ ಅದರೊಳಗಿಟ್ಟು ಹೋಳಿಗೆ ಮಾಡಬೇಕಾಗತ್ತೆ. ಹಾಗಾಗಿ ಸೊ ನಾವು ಕಣ್ಕನ ಗಟ್ಟಿ ಕಲಿಸ್ಕೋಬೇಕು. ಈ ಥರ ಎಲ್ಲ ಸಾಫ್ಟ್ ಉಂಡೆ ಮಾಡಿಕೊಂಡು ರೆಡಿ ಇಟ್ಕೊಂಡ್ರೆ ನೆಕ್ಸ್ಟು ನಿಮಗೆ ಹೋಳಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಉಂಡೆಗಳೆಲ್ಲ ರೆಡಿಯಾಗಿದೆ. ನಾವೀಗ ಹಂಚನ್ನ ಕಾಯೋದಕ್ಕೆ ಇಡೋಣ. ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಬೇಕು, ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು ಹಂಚನ್ನ. ಈಗ ನಾನು ಹಂಚು ಕಾಯೋಕೆ ಇಟ್ಟಿದ್ದೀನಿ. ಮೀನ್ವೈಲ್ ನಾವೀಗ ಕೈಯಲ್ಲಿ ಕಣ್ಕನ ಇಟ್ಕೊಂಡು ಉಂಡೆನ ಹಾಕ್ಕೊಂಡು ಈ ಥರನಾದರೂ ಮಾಡ್ಕೋಬೋದು ನಾವು. ಈ ಥರ ರ್ಯಾಪ್ ಮಾಡಿಕೊಂಡು ಆಮೇಲೆ ನಾವು ಶೀಟ್ ಮೇಲೆ, ಅಂದರೆ ನಾನಿಲ್ಲಿ ಸಿಲಿಕಾನ್ ಶೀಟ್ ತೊಗೊಂಡಿದ್ದೀನಿ, ಅಥವಾ ಹೋಳಿಗೆ ಪೇಪರ್ ಮೇಲಾದರೂ ಮಾಡ್ಬೋದು, ಬಾಳೆ ಎಲೆ ಮೇಲಾದರೂ ಮಾಡ್ಬೋದು. ಹಿಂಗಿಟ್ಬಿಟ್ಟು ಅಂಗೈಯಲ್ಲಿ ಫಸ್ಟ್ ಪ್ರೆಸ್ ಮಾಡಿದ್ರೆ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ ಹೂರ್ಣ ಎಲ್ಲ ಕಡೆ. ಆಮೇಲೆ ನೀವು ಲಟ್ಟುಡೆಯಲ್ಲಿ ಅಥವಾ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೋದು. ಈ ಥರ ತುಂಬ ಲೈಟಾಗಿ ಲಟ್ಟಿಸ್ಕೋಬೋದು, ಈಸಿಯಾಗಿ ಬರುತ್ತೆ. ನಮಗೆ ಹೂರ್ಣ ಕರೆಕ್ಟಾಗಿದ್ದರೆ ಕಾಯಿ ಹೋಳಿಗೆ ಕಷ್ಟನೇ ಅಲ್ಲ ಫ್ರೆಂಡ್ಸ್. ಕಾಯಿ ಹೋಳಿಗೆ ಈಸಿ ಆಗಬೇಕಂದ್ರೆ ಫಸ್ಟು ಹೂರ್ಣ ಕರೆಕ್ಟಾಗಿ ಮಾಡ್ಕೋಬೇಕು. ಅದ್ರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ನಿಮಗೆ ಕಾಯಿ ಹೋಳಿಗೆ ಈಸಿ ಆಗುತ್ತೆ. ಹೂರ್ಣನ ಮಾಡುವಾಗ ಕಾಯಿನ ಫೈನ್ ಪೌಡರ್ ಮಾಡ್ಕೋಬೇಕು, ಮತ್ತು ನೀರು ಜಾಸ್ತಿ ಹಾಕಲೇಬಾರ್ದು. ನೀರು ಜಾಸ್ತಿ ಹಾಕ್ತು ಅಂತಂದರೆ ಹೂರ್ಣ ಕೆಟ್ಟೋಗುತ್ತೆ, ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ. ಸೊ ನಾವು ಆದಷ್ಟು ಮಾಯ್ಸ್ಟ್ ಇಲ್ದಲೇ ಹೂರ್ಣ ಮಾಡ್ಕೋಬೇಕು. ಈಗ ನಮ್ಮ ಹಂಚು ಕಾದಿದೆ, ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನಾನೀಗ ನಾನು ಏನು ಶೀಟ್ ಮೇಲೆ ಮಾಡ್ಕೊಂಡಿದ್ನಲ್ಲ, ಹೋಳಿಗೆ ಲಟ್ಟಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಸಿಯಾಗಿ ಬರುತ್ತೆ.
ಈ ಥರ ನಿಧಾನಕ್ಕೆ ಹಾಕಿ. ಈ ಸಿಲಿಕಾನ್ ಶೀಟ್ ಆದರೆ ನಿಮಗೆ ಕಷ್ಟ ಆಗೋದಿಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ಈ ರೀತಿ ಹಂಚ ಮೇಲೆ ಹಾಕಿದ್ಮೇಲೆ ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕಬೇಕು. ಆಮೇಲೆ ಎರಡು ಕಡೆಯೂ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ಮೇಲೆ ಎರಡು ಕಡೆಯೂ ಈವನ್ನಾಗಿ ಚೆನ್ನಾಗಿ ಬೇಯುತ್ತೆ. ಈ ಥರ ನಮ್ಮ ಕಾಯಿ ಹೋಳಿಗೆ ರೆಡಿಯಾಗಿದೆ. ಈ ಥರ ಎಲ್ಲ ಉಂಡೆಗಳನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡಿಕೊಂಡ್ರೆ ಕಾಯಿಂದ ಮಾಡಿರೋಂಥ ಕಾಯಿ ಹೋಳಿಗೆ ರೆಡಿ ಇದೆ. ಇದು ಆರದ್ಮೇಲೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಸೊ ಈ ಥರ ತೆಂಗಿನಕಾಯಿ ತುರಿಯಿಂದ ಮಾಡಿರೋಂಥ ಕಾಯಿ ಹೋಳಿಗೆ ರೆಡಿಯಾಗಿದೆ. ಇದು ತುಪ್ಪದ ಜೊತೆ ಚೆನ್ನಾಗಿರುತ್ತೆ. ಇದನ್ನು ಒಂದು ಎರಡು ಮೂರು ದಿವಸ ಆದರೂ ಅಥವಾ ಒಂದು ವಾರ ತನಕನೂ ಇಟ್ಕೊಂಡು ತಿನ್ಬೋದು. ಯಾಕೆಂದರೆ ನಾವು ಕಾಯಿನ ಚೆನ್ನಾಗಿ ಮಾಗ್ಸಿರೋದ್ರಿಂದ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ thanks.